Hi friends, welcome to Varsha vlog. ಇವತ್ತು ನಾವು mente chutney ಮಾಡೋದನ್ನು ನೋಡೋಣ. ಮೆಂತ್ಯ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಕೂದಲಿನ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಮತ್ತು ಶುಗರ್ ಇರೋರಿಗೂ ಒಳ್ಳೆಯದು ಇದು. mente chutney ಮಾಡಲು ಮೂರು ಟೇಬಲ್ ಸ್ಪೂನಷ್ಟು ಮೆಂತ್ಯವನ್ನು ಓವರ್ ನೈಟ್ ನೆನೆಸಿ ಇಡಬೇಕು. ನೆನೆಸಿದ ನಂತರ ಈ ರೀತಿ ಆಗುತ್ತದೆ. ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ, ಜೀರ್ಣಿ ಜೀರಿಗೆ ಜೀರ್ಣಕ್ರಿಯೆಗೆ ತುಂಬ ಒಳ್ಳೆಯದು. ಒಂದು ಸ್ವಲ್ಪ ಕೊತ್ತಂಬರಿ, ಸಿಪ್ಪೆಯನ್ನು ತೆಗೆದಿರೋ ಬೆಳ್ಳುಳ್ಳಿ, ಒಣ ಖಾರ. ಈ ಒಣ ಖಾರದ ಬದಲಾಗಿ ಗುಂಟೂರು ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಸ್ವಲ್ಪ ಅಂತ ತೆಗೆದುಕೊಂಡು ಒಂದು ಹತ್ತು ನಿಮಿಷ ಬಿಸಿನೀರಿನಲ್ಲಿ ನೆನೆಸಿಟ್ಟು ನಂತರ ಬಳಸ್ಬೋದು ನೀವು. ನಾನು ಇಲ್ಲಿ ಒಣ ಖಾರನ ಬಳಸ್ತಾ ಇದ್ದೀವಿ, ನೀವು ಅದ್ರ ಬದಲು ಮೆಣಸಿನ್ಕಾಯನ್ನು ಬಳಸ್ಬೋದು. ರುಚಿಗೆ ತಕ್ಕಷ್ಟು ಬೆಲ್ಲ, ಸ್ವಲ್ಪ ಹುಣಸೆಹಣ್ಣು, ಇಷ್ಟು ಸಹ. ನೀವು ಬಾಣಂತಿಯರಿಗೆ ಕೊಡೋದಿದ್ದರೆ ಹುಣಸೆಹಣ್ಣು ಮತ್ತು ಕೊತ್ತಂಬರಿಯನ್ನು ಸ್ಕಿಪ್ ಮಾಡಿ ಕೊಡ್ಬೋದು. ಮೊದಲು ಒಂದು ಜಾರಿಗೆ ನೆನೆಸಿರುವ ಮೆಂತ್ಯಕಾಳನ್ನು ಹಾಕಬೇಕು. ನಂತರ ಬೆಳ್ಳುಳ್ಳಿ, ಖಾರ, ನೀವು ಖಾರ ಹೆಚ್ಚು ಕಮ್ಮಿಯನ್ನು ಮಾಡ್ಕೋಬೋದು ನಿಮಗೆ ರುಚಿಗೆ ತಕ್ಕಷ್ಟು. ಜೀರಿಗೆ, ಬೆಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು. ನಾನಿಲ್ಲಿ ಕೆಂಪು ಉಪ್ಪು ಬಳಸ್ತಾ ಇದ್ದೀವಿ. ಇವನ್ನೆಲ್ಲವನ್ನು ಹಾಕಿ ನುಣ್ಣಗೆ ರುಬ್ಬಿಕೊಳ್ಳಬೇಕು. ಇಲ್ಲಿ ನೀರು ಹಾಕಬಾರ್ದು. ನೀರು ಹಾಕುವ ಬದಲು ಸ್ವಲ್ಪ ಹುಣಸೆ ಹಣ್ಣಿನ ರಸ ಹಾಕಬೇಕು ಮತ್ತು ಸ್ವಲ್ಪ ಕೊತ್ತಂಬರಿ ಹಾಕಿ ನುಣ್ಣಗೆ ರುಬ್ಬಿಕೊಳ್ಳಬೇಕು. ಈ mente chutney ರೆಡಿ. ತುಂಬ ಸುಲಭ ಮಾಡುವುದಂತೂ, ತುಂಬ ಅತಿ ಕಡಿಮೆ ಸಮಯದಲ್ಲಿ mente chutney ಮಾಡಬೇಕು. ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ like, share, comment and subscribe ಮಾಡಿ. Thank you for watching.